ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸುತ್ತಾ ಬರಬೇಕಾಗಿ, ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಿ ಕಾಪಾಡಬೇಕಾಗಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಶುದ್ಧವೂ ನಿರ್ಮಲವೂ ಆಗಿರುವ ಭಕ್ತಿ. ಯಾವುದು ಈ ಶುದ್ಧವೂ ನಿರ್ಮಲವೂ ಆಗಿರುವ ಭಕ್ತಿ? ಕರ್ತನಲ್ಲಿ ಪ್ರಿಯರೇ, ಶುದ್ಧವೂ ನಿರ್ಮಲವೂ ಆಗಿರುವ ಭಕ್ತಿ ಅಂದ್ರೆ ಏನು? ಶುದ್ಧವಾಗಿರುವ ನಿರ್ಮಲವಾಗಿರುವ ಭಕ್ತಿ ಎಂದರೇನು? ಕರ್ತನಲ್ಲಿ ಪ್ರಿಯರೇ, ನಾವು ದೇವರ ಮೇಲೆ ಇಟ್ಟಿರುವ ಭಕ್ತಿ ಅದು ಒಂದು ಅರ್ಥದಲ್ಲಿ ದೇವರ ಮೇಲೆ ನಮಗಿರುವ ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ. ದೇವರ ಮೇಲೆ ನಮಗೆ ಇರುವ ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ. ದೇವರ ಮೇಲಿನ ನಮ್ಮ ಪ್ರೀತಿ ನಿಸ್ವಾರ್ಥ ಪ್ರೀತಿಯಾಗಿರಬೇಕು. ತಂದೆ ದೇವರನ್ನು ನಾವು ನಿಜವಾಗಿಯೂ ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣದಿಂದ ಪ್ರೀತಿಸುವುದಾದರೆ ಆತನಲ್ಲಿರುವ ಪ್ರೀತಿಯ ಗುಣ ನಮ್ಮಲ್ಲಿಯೂ ಸಹ ಇರುತ್ತದೆ. ಕರ್ತನಲ್ಲಿ ಪ್ರಿಯರೇ, ಇದಕ್ಕೆ ಆಧಾರವಾಗಿ ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 27ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಸಂಕಟದಲ್ಲಿ ಬಿದ್ದ ದಿಕ್ಕಿಲ್ಲದವರನ್ನು ವಿಧವೆಯರನ್ನು ಪರಾಮರಿಸಿ. ಸಂಕಟದಲ್ಲಿ ಬಿದ್ದ ದಿಕ್ಕಿಲ್ಲದವರನ್ನು ವಿಧವೆಯರನ್ನು ಪರಾಮರಿಸಿ ತನಗೆ ಪ್ರಪಂಚದ ದೋಷವು ಹತ್ತದಂತೆ ನೋಡಿಕೊಂಡಿರುವುದೇ, ತನಗೆ ಪ್ರಪಂಚದ ದೋಷವು ಹತ್ತದಂತೆ ನೋಡಿಕೊಂಡಿರುವುದೇ ತಂದೆಯಾದ ದೇವರ ಸನ್ನಿಧಾನದಲ್ಲಿ ಶುದ್ಧವೂ ನಿರ್ಮಲವೂ ಆಗಿರುವ ಭಕ್ತಿ ಎಂದು ಬರೆಯಲ್ಪಟ್ಟಿದೆ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ಒಂದು ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದಾರೆ, ಸಂಕಟದಲ್ಲಿ ಬಿದ್ದಿರುವಂಥವರನ್ನ, ದಿಕ್ಕಿಲ್ಲದವರನ್ನ, ವಿಧವೆಯರನ್ನ, ನೊಂದಂಥವರನ್ನ, ಅನಾಥರನ್ನ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಅವರನ್ನು ಸಂತೈಸಿರಿ, ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ರಿ, ಅವರಿಗೆ ಆಧಾರವಾಗಿ ನಿಲ್ಲಿರಿ. ಈ ರೀತಿಯಾಗಿ ಮಾಡೋದ್ರಿಂದ ಪ್ರಪಂಚದ ದೋಷವು ನಿಮ್ಮ ಮೇಲೆ ಹತ್ತುವುದಿಲ್ಲ ಅನ್ನೋ ಅರ್ಥದಲ್ಲಿ ಈ ಒಂದು ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದೆ. ಕರ್ತನಲ್ಲಿ ಪ್ರಿಯರೇ, ದಿಕ್ಕಿಲ್ಲದವರನ್ನು ನೋಡಿ ಕನಿಕರಿಸಿ ಅವರಿಗೆ ಯಾವ ರೀತಿ ನೀವು ಸಹಾಯ ಮಾಡುವ ಶಕ್ತಿ ನಿಮ್ಮಲ್ಲಿದೆಯೋ ಅದನ್ನು ಅವರಿಗೆ ತಪ್ಪದೇ ಮಾಡಬೇಕು.
ದಿಕ್ಕಿಲ್ಲದವರ, ಅನಾಥರ ಮತ್ತು ವಿಧವೆಯರ ಪರ ತಂದೆ ದೇವರು ಇರುತ್ತಾರೆ. ಅವರಿಗೆ ಯಾರಾದರೂ ಮೋಸ, ಅನ್ಯಾಯ ಮಾಡಿದರೆ ಆ ಅನ್ಯಾಯಕ್ಕೆ ದೇವರು ತಾನೇ ಶಿಕ್ಷೆ ವಿಧಿಸುತ್ತಾರೆ. ಅನ್ಯಾಯ ಮಾಡುವವರು ಆ ಕ್ಷಣಕ್ಕೆ ಅಥವಾ ಸ್ವಲ್ಪ ಕಾಲ ಆರಾಮಾಗಿ ಇರಬಹುದು ಅಷ್ಟೇ, ಆದರೆ ದೇವರು ಕೊಡುವ ಶಿಕ್ಷೆಗೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಜನಗಳು ಕೊಡೋ ಶಿಕ್ಷೆಯಿಂದ, ಕಾಟದಿಂದ, ಅನ್ಯಾಯದಿಂದ ನಮ್ಮನ್ನು ಕಾಪಾಡಿ ರಕ್ಷಿಸೋದಕ್ಕೆ ದೇವರು ನಮ್ಮ ಜೊತೆ ಇರುತ್ತಾರೆ. ಆದರೆ ದೇವರಿಗೆ ವಿರುದ್ಧವಾಗಿ, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ನಾವು ಮಾಡಿದಾಗ ದೇವರು ಕೊಡೋ ಶಿಕ್ಷೆ ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಅದರಿಂದ ನಮ್ಮನ್ನು ಬೇರೆ ಯಾರೂ ತಪ್ಪಿಸೋದಿಲ್ಲ, ಯಾವ ಮನುಷ್ಯರು ಸಹಿತ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅದು ದೇವರ ನಿರ್ಧಾರ ಆಗಿರುತ್ತೆ ಮತ್ತು ಅದು ಬಹಳ ಭಯಂಕರವಾಗಿ ಇರುತ್ತೆ. ಎಚ್ಚರವಾಗಿರ್ರಿ. ಯಾವುದೇ ಕಾರಣಕ್ಕೂ ದಿಕ್ಕಿಲ್ಲದವರಿಗೆ, ಅನಾಥರಿಗೆ, ವಿಧವೆಯರಿಗೆ ಮೋಸ ಮಾಡಬೇಡ್ರಿ. ಎಚ್ಚರವಾಗಿರ್ರಿ, ಎಚ್ಚರವಾಗಿರ್ರಿ. ಯಾಕಂದ್ರೆ ನಾವು ಮಾಡುವ ಮೋಸ ದೇವರಿಗೆ ಮಾಡಿದಂತೆ ಆಗುತ್ತದೆ. ದಿಕ್ಕಿಲ್ಲದವರ, ಅನಾಥರ, ವಿಧವೆಯರ ನ್ಯಾಯ ತೀರಿಸುವಾತನು ದೇವರೇ. ದೇವರು ತಾನೇ ಅವರ ನ್ಯಾಯವನ್ನು ತೀರಿಸುವವರಾಗಿದ್ದಾರೆ. ಇನ್ನೊಂದು ವಾಕ್ಯ ನಾವು ಗಮನಿಸೋದಾದ್ರೆ ಮತ್ತಾಯನ ಬರೆದ ಸುವಾರ್ತೆ 25ನೇ ಅಧ್ಯಾಯ 31ನೇ ವಚನದಿಂದ 40 ವಚನಗಳವರೆಗೆ ಕೆಲವು ವಾಕ್ಯಗಳು ಬರೆಯಲ್ಪಟ್ಟಿದೆ. ಇದಲ್ಲದೆ ಮನುಷ್ಯಕುಮಾರನು ತನ್ನ ಮಹಿಮೆಯಿಂದ ಎಲ್ಲಾ ದೇವದೂತರೊಂದಿಗೆ ಕೂಡಿ ಬರುವಾಗ ತನ್ನ ಮಹಿಮೆಯ ಸಿಂಹಾಸನದಲ್ಲಿ ಕೂತುಕೊಳ್ಳುವನು ಮತ್ತು ಎಲ್ಲಾ ದೇಶಗಳ ಜನರು ಆತನ ಮುಂದೆ ಕೂಡಿಸಲ್ಪಡುವರು. ಕುರುಬನು ಆಡುಗಳನ್ನು ಕುರಿಗಳನ್ನು ಬೇರೆ ಬೇರೆ ಮಾಡುವ ಪ್ರಕಾರ ಆತನು ಅವರನ್ನು ಬೇರೆ ಬೇರೆ ಮಾಡಿ ಕುರಿಗಳನ್ನು ತನ್ನ ಬಲಗಡೆಯಲ್ಲಿ, ಆಡುಗಳನ್ನು ಎಡಗಡೆಯಲ್ಲಿ ನಿಲ್ಲಿಸುವನು. ಆಗ ಅರಸನು ತನ್ನ ಬಲಗಡೆಯಲ್ಲಿರುವವರಿಗೆ, ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ. ಇಲ್ಲ ಅರ್ಥ ಮಾಡ್ಕೊಳ್ರಿ, ಯಾವ ರೀತಿಯಾಗಿ ಆಶೀರ್ವಾದ ನಾವು ಹೊಂದುತ್ತೀವಿ, ಏನು ಕೆಲಸ ಮಾಡೋದ್ರಿಂದ ಆಶೀರ್ವಾದ ನಾವು ಪಡೀತೀವಿ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಲೋಕಾದಿಯಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳಿರಿ. ನಾನು ಹಸಿದಿದ್ದೆನು, ನನಗೆ ಊಟಕ್ಕೆ ಕೊಟ್ಟಿರಿ. ನಾನು ಬಾಯಾರಿದ್ದೆನು, ನನಗೆ ಕುಡಿಯುವುದಕ್ಕೆ ಕೊಟ್ಟಿರಿ. ಪರದೇಶಿಯಾಗಿದ್ದೆನು, ನನ್ನನ್ನು ಸೇರಿಸಿಕೊಂಡಿರಿ. ಬಟ್ಟೆ ಇಲ್ಲದವನಾಗಿದ್ದೆನು, ನನಗೆ ಉಡುವುದಕ್ಕೆ ಕೊಟ್ಟಿರಿ. ರೋಗದಲ್ಲಿ ಬಿದ್ದಿದ್ದೆನು, ನನ್ನನ್ನು ಆರೈಕೆ ಮಾಡುವುದಕ್ಕೆ ಬಂದಿರಿ. ಸೆರೆಮನೆಯಲ್ಲಿದ್ದೆನು, ನನ್ನನ್ನು ನೋಡುವುದಕ್ಕೆ ಬಂದಿರಿ ಎಂದು ಹೇಳುವನು. ಅದಕ್ಕೆ ನೀತಿವಂತರು, ಸ್ವಾಮಿ, ನಾವು ಯಾವಾಗ ಇದನ್ನೆಲ್ಲ ಮಾಡಿದ್ವಿ ನಿಮಗೆ ಅಂತ ಕೇಳ್ತಾರೆ. ಯಾರು? ರಕ್ಷಿಸಲ್ಪಟ್ಟವರು, ಆಶೀರ್ವಾದಿಸಲ್ಪಟ್ಟವರು. ಆಗ ಯೇಸು ಸ್ವಾಮಿಯ ಉತ್ತರ ಏನಾಗಿರುತ್ತೆ? ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನೇನು ಮಾಡಿದಿರೋ ಅದನ್ನು ನನಗೂ ಮಾಡಿದ ಹಾಗಾಯಿತು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂತ. ಈ ಕಷ್ಟದಲ್ಲಿರುವಂಥವರು, ಅನಾಥರು, ಬಡವರು, ವಿಧವೆಯರು, ದಿಕ್ಕಿಲ್ದವರು, ಕಷ್ಟಗಳನ್ನು ಅನುಭವಿಸ್ತಾ ಇವರುಗಳ ಜೊತೆನಲ್ಲಿ ನಾನಿದ್ದೆ, ನೀವು ಅವ್ರಿಗೆ ಏನೇನ್ ಮಾಡಿದ್ರಿ ಅದೆಲ್ಲ ನನಗ್ ಮಾಡ್ದಾಗಾಯ್ತು ಅಂತ ಸ್ವಾಮಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಯಾರು ಅಂಥದನ್ನ ಮಾಡಿರೋದಿಲ್ಲ ಅವರನ್ನ ಎಡಗಡೆಗೆ ನಿಲ್ಲಿಸ್ತಾರೆ. ಅವರಿಗೆ ಏನಿರುತ್ತೆ ಶಿಕ್ಷೆ ಅನ್ನೋದಾದ್ರೆ, ಅವರಿಗೆ ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ನಿತ್ಯ ಬೆಂಕಿಯೊಳಕ್ಕೆ ಹೋಗಿರಿ ಅಂತ ಹೇಳ್ತಾ ಇದ್ದಾರೆ. ಏನಂತೆ? ಪಿಶಾಚನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ನಿತ್ಯ ಬೆಂಕಿಯೊಳಕ್ಕೆ ಹೋಗಿರಿ. ಎಷ್ಟು ಭಯಾನಕವಾದ ಶಿಕ್ಷೆ ಇದು. ಇದನ್ನ ತಪ್ಸಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಕೈಲಾದಷ್ಟು ಬಡವರಿಗೆ, ಅನಾಥರಿಗೆ, ವಿಧವೆಯರಿಗೆ, ಕಷ್ಟದಲ್ಲಿರುವಂಥವ್ರಿಗೆ ನಿಮ್ಮ ಕೈ ಮೀರಿ ಕೊಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಅದು ನನಗೆ ಗೊತ್ತಿರೋದಿಲ್ಲ. ಆದರೆ ಪ್ರತಿಯೊಬ್ಬರ ಸ್ಥಿತಿಯನ್ನ ತಂದೆ ದೇವರು ಅರಿತಿದ್ದಾರೆ. ಹಾಗಾಗಿ ದೇವರ ಮುಂದೆ ಒಪ್ಪಿಸಿಕೊಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನ ಇತರರಿಗೆ ಮಾಡ್ರಿ. ಯಾವುದೇ ಕಾರಣಕ್ಕೂ ಇತರರಿಗೆ ಮೋಸ ಮಾಡೋದಿಕ್ಕೆ ಹೋಗ್ಬೇಡ್ರಿ. ನಿತ್ಯ ನರಕದೊಳಗೆ ಬೀಳ್ಬೇಕಾಗುತ್ತೆ. ಎಚ್ಚರವಾಗಿರ್ರಿ. ಇದು ತಂದೆ ದೇವರು ಎಚ್ಚರಿಸುತ್ತಿರುವಂತಹ ವಾಕ್ಯ. ದಯಮಾಡಿ ಇನ್ನು ಮುಂದೆ ಪ್ರಪಂಚದ ದೋಷ ನಿಮ್ಮ ಮೇಲೆ ಹತ್ತದಂತೆ ನೋಡಿಕೊಳ್ಳಿರಿ. ಈಗ ಹಬ್ಬ ಬರ್ತಾ ಇದೆ, ಹಬ್ಬಕ್ಕೆ ನಾವೆಲ್ಲ ಸಿದ್ಧವಾಗ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಮಾಡುವಂತಹ ನಮ್ಮ ಮಕ್ಕಳ, ಮೊಮ್ಮಕ್ಕಳ, ತಂದೆ ತಾಯಿಗಳ, ಹೆಂಡತಿ ಈ ಥರ ಮಾಡೋದಲ್ದಿರ, ಅಕ್ಕ ತಂಗಿಯರದು ಮಾಡೋದಲ್ದಿರ, ಯಾರೋ ಒಬ್ರು ದಿಕ್ಕಿಲ್ದವ್ರಿದ್ದಾರೆ, ಯಾರೋ ಒಬ್ರು ಅನಾಥರಲ್ಲಿದ್ದಾರೆ, ಅಂಥವ್ರಿಗೆ ಅಟ್ಲೀಸ್ಟು ತಿನ್ನೋದಕ್ಕೂ ಊಟ ಕೊಡೋಣ, ಬಾಯಾರಿದ್ರೆ ಅವರಿಗೆ ನೀರು ಕೊಡೋಣ.
ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ, ಒಂದು ಜೊತೆ ಬಟ್ಟೆ ಕೊಡ್ಸೋಣ. ಅದು ನಿಮ್ಮ ಶಕ್ತಿಗೆ ಬಿಟ್ಟದ್ದು, ಅದನ್ನು ಮಾಡ್ರಿ. ತಂದೆ ದೇವರಿಂದ ಆಶೀರ್ವದಿಸಲ್ಪಟ್ಟವರಾಗಿ ಜೀವಿಸ್ರಿ. ಬರೀ ಹಬ್ಬದಲ್ಲಿ ಮಾತ್ರವಲ್ಲದೆ ಮುಂದಿನ ದಿನಗಳಲ್ಲಿಯೂ ನಿಮ್ಮ ಜೀವಮಾನದುದ್ದಕ್ಕೂ ಇದನ್ನು ಮಾಡುತ್ತಾ ಹೋಗುವುದಾದರೆ ಖಂಡಿತವಾಗಿ ತಂದೆ ದೇವರಿಂದ ಆಶೀರ್ವದಿಸಲ್ಪಟ್ಟವರಾಗಿರ್ತೀರಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಪರಿಶುದ್ಧನಾದ ಪರಲೋಕದ ತಂದೆ, ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ, ಈ ವಾಕ್ಯ ಭಾಗದಲ್ಲಿ ನೀವು ನಮಗೆ ಅದ್ಭುತವಾದ ವಿಷಯವನ್ನು ತೋರಿಸಿಕೊಟ್ಟಿದ್ದೀರಿ ಕರ್ತನೆ, ಅದಕ್ಕಾಗಿ ಸ್ತೋತ್ರ. ಕೇಳಿದಂಥ ವಾಕ್ಯದಂತೆ ನಾವು ನಡೆದುಕೊಂಡು ನಿನ್ನ ಪ್ರೀತಿಯ ಮಕ್ಕಳಾಗಿ ನಿನ್ನಿಂದ ಆಶೀರ್ವದಿಸಲ್ಪಟ್ಟವರಾಗಿ ನೀನು ನಮಗಾಗಿ ಲೋಕಾದಿಯಿಂದ ಸಿದ್ಧಪಡಿಸಿರುವ ರಾಜ್ಯದೊಳಗೆ ಜೀವಿಸುವಂತೆ ನಮ್ಮನ್ನು ಅನುಗ್ರಹಿಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.